ಚಿಕ್ಕ ಬೌಲಲ್ಲಿ ಒಂದ್ ಬೌಲ್ ಅಷ್ಟು ಹಾಗಾಗಿ ಅಲ್ಲಿಂದ
ಅಯ್ಯಯ್ಯೋ ಇದೆಲ್ಲ ಕ್ಯಾಚ್ ಹಾಕ್ಬಿಡ್ತಾನೆ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಬುಧವಾರ, ಗಂಟೆ ಸುಮಾರು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗ್ತಾ ಇದೆ. ನಾನು ಸ್ವಲ್ಪ ಹೊರಗಡೆ ಹೊರಟಿದ್ದೀನಿ. ನಮ್ಮನೆ ಅಕ್ಕಪಕ್ಕ ಎಲ್ಲ ಮನೆ ಕಟ್ತಾ ಇದ್ದಾರೆ ಆಯ್ತಾ, ಗ್ರಾನೈಟ್ ಹಾಕ್ತಾ ಇದ್ದಾರೆ. ಅದ್ರದ್ದು ಕಟ್ಟಿಂಗ್ದೆಲ್ಲ ಜೋರ್ ಸೌಂಡು. ಈ ಕಡೆ ಒಂದು ಮನೆ, ಈ ಕಡೆ ಒಂದು ಮನೆ. ನಾವು ಎಲ್ಲಿದ್ದೀವಿ, ಏನು ಮಾಡ್ತಾ ಇದ್ದೀವಿ ಅಂತಲೇ ಇತ್ತೀಚೆಗೆ ಗೊತ್ತಾಗ್ತಾ ಇಲ್ಲ. ಅಂದರೆ ಆ ಸೌಂಡಿಗೆ ಏನೂ ಕೂಡ ಕೆಲಸ ಮಾಡೋದಕ್ಕೂ ಆಗ್ತಾ ಇಲ್ಲ, ವಿಡಿಯೋ ಮಾಡೋದಕ್ಕಾಗ್ತಾ ಇಲ್ಲ. ನನಗಂತೂ <laughs> ಯಾವಾಗಪ್ಪ ಕೆಲಸ ಎಲ್ಲ ಮುಗೀತದೆ ಅನ್ನೋ ಥರ ಆಗಿದೆ. ಇವಾಗ ಸ್ವಲ್ಪ ಎ ಆರ್ ಎಮ್ ಕಡೆ ಎಲ್ಲ ಹೋಗಿ ಬರಬೇಕು, ಹೋಗುವ. ಹಾಗೆ ಒಂದು ರೆಸಿಪಿ ಕೂಡ ಶೂಟ್ ಮಾಡಿದ್ದೆ ಮೊನ್ನೆ ಚಿಕ್ಕದಾಗಿ, ಈ ಗ್ರೀನ್ ಪೀಸ್ ಮತ್ತೆ ಆಲೂಗಡ್ಡೆ ಕುರ್ಮಾ. ಈ ಸೈಡ್ ಡಿಶ್ಗೆ ಚೆನ್ನಾಗಿರ್ತದೆ, ಈ ಪೂರಿ ಜೊತೆ ಚಪಾತಿ ಜೊತೆ ಎಲ್ಲಾನು. ರೆಸಿಪಿ ಕೂಡ ನೋಡ್ಕೊಂಡು ಬನ್ನಿ.
ಆಲೂ ಬಟಾಣಿ ಕುರ್ಮಾ ಮಾಡೋದಕ್ಕೆ ಮೊದ್ಲಿಗೆ ನಾನಿಲ್ಲಿ ಒಂದು ಬೌಲಲ್ಲಿ ಸ್ವಲ್ಪ ಗಸಗಸೆ, ಕಾಳು ಮೆಣಸು, ಹಾಗೇನೆ ಎರಡು ಲವಂಗ, ಸ್ವಲ್ಪ ಜೀರಿಗೆ, ಹಾಗೆ ಸ್ವಲ್ಪ ಸೋಂಪು ಕಾಳು, ನಾವು ಬಡಾ ಸೊಪ್ಪು ಅಂತ ಹೇಳ್ತೀವಿ. ಇನ್ನ ಇದ್ರ ಜೊತೆನಲ್ಲಿ ನಾನು ಗೋಡಂಬಿ ಕೂಡ ಸೇರಿಸ್ತಾ ಇದ್ದೀನಿ. ಎಲ್ಲಾನು ಒಂದು ಕಾಲ್ ಸ್ಪೂನು, ಕಾಲ್ ಸ್ಪೂನ್ಗಿಂತಲೂ ಕಡಿಮೆ ಅಂತಾನೆ ಅಂದ್ಕೊಳ್ಬಹುದು. ಯಾಕೆಂತಂದ್ರೆ ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ಮಾಡ್ತಾ ಇದ್ದೀನಿ ಆಯ್ತಾ. ಇವಾಗ ಇದನ್ನ ನಾನು ನೆನೆ ಹಾಕ್ತೀನಿ ಸ್ವಲ್ಪ ಹೊತ್ತು, ಒಂದ್ ಹತ್ ನಿಮಿಷ ನೆನೆ ಹಾಕಿದ್ರೆ ಸಾಕಾಗ್ತದೆ. ಸ್ವಲ್ಪ ತೆಂಗಿನ ತುರಿ ಬೇಕು. ನನ್ನ ಹತ್ರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ, ಹಾಗಾಗಿ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿನ ರುಬ್ಬೋದಕ್ಕೆ ಹಾಕ್ತಾ ಇದ್ದೀನಿ. ನಾನು ಆವಾಗ್ಲೇ ನೆನೆ ಹಾಕಿದ್ದಲ್ವಾ ಒಂದು ಬೌಲಲ್ಲಿ, ಅದನ್ನೆಲ್ಲ ಇದ್ರಲ್ಲಿ ಸೇರ್ಸಿದೀನಿ. ಹಾಗೇನೆ ತೆಂಗಿನ ತುರಿ, ಶುಂಠಿ ಬೆಳ್ಳುಳ್ಳಿ ಎರಡನ್ನೂ ಕೂಡ ಸೇರ್ಸಿದೀನಿ. ಇವಾಗ ನಾನು ಇದನ್ನ ನುಣ್ಣಗೆ ರುಬ್ಕೊಂಡ್ ಬರ್ತೀನಿ. ಇದಕ್ಕೆ ಮತ್ತೇನು ಕೂಡ ಹಾಕೋ ಹಾಗಿಲ್ಲ, ಅಂದ್ರೆ ಈ ಮೆಣಸಾಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಏನು ಕೂಡ ಹಾಕ್ಲಿಲ್ಲ. ಇದು ಸ್ವಲ್ಪ ಡಿಫ್ರೆಂಟ್ ಆಗಿರ್ತದೆ, ಟೇಸ್ಟು ಅಷ್ಟೇನೆ ತುಂಬಾ ಚೆನ್ನಾಗಿ ಬರ್ತದೆ. ಒಮ್ಮೆ ಟ್ರೈ ಮಾಡಿ ಆಯ್ತಾ. ಇವಾಗ ಒಲೆ ಮೇಲೆ ಒಂದು ಬಾಣ್ಲೆ ಇಟ್ಟಿದ್ದೆ, ಚಕ್ಕೆ ಹಾಕಿದ್ದೆ, ಹಾಗೆ ಚಕ್ರ ಮೂಗ ಹಾಕಿದ್ದೆ, ಆ ಇನ್ನ ಲವಂಗದ ಎಲೆ ಹಾಕಿದ್ದೆ. ನಿಮ್ಮ ಹತ್ರ ಏಲಕ್ಕಿ ಎಲ್ಲ ಇದ್ರೆ ಸೇರ್ಸ್ಕೊಳ್ಬಹುದು, ಲವಂಗ ಎಲ್ಲ ಸೇರ್ಸ್ಕೊಳ್ಬಹುದು. ಇವಾಗ ನಾನು ಕಟ್ ಮಾಡಿಟ್ಟಂತಹ ಒಂದು ದೊಡ್ಡ ಗಾತ್ರದ ಈರುಳ್ಳಿ ಕೂಡ ಸೇರ್ಸಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರ ನಾನಿಲ್ಲಿ ಕಟ್ ಮಾಡಿಟ್ಟಂತಹ ಒಂದು ಆಲೂಗಡ್ಡೆ, ಹಾಗೇನೆ ಹಸಿ ಬಟಾಣಿದು ಸಿಪ್ಪೆ ಬಿಡಿಸ್ಬಿಟ್ಟಿಟ್ಟಿದ್ದೆ ನಾನು, ಹಸಿ ಬಟಾಣಿನ ಸೇರ್ಸಿದ್ದೀನಿ. ಒಂದು ಚಿಕ್ಕ ಬೌಲಲ್ಲಿ ಒಂದ್ ಬೌಲ್ ಅಷ್ಟಿತ್ತು ಹಸಿ ಬಟಾಣಿ ಅಷ್ಟೇನೆ. ಇವಾಗ ನಾನು ಇದನ್ನ ಬೇಯೋದಕ್ ಬಿಡ್ತಾ ಇದ್ದೀನಿ. ಹಾಗೆ ಒಂದು ಹಸಿಮೆಣಸಿನ್ಕಾಯಿ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಸ್ವಲ್ಪ ಹೊತ್ತು ಮುಚ್ಬಿಟ್ಟು ಕುಕ್ ಮಾಡ್ಕೊಂಡೆ. ಆಲೂಗಡ್ಡೆ ಎಲ್ಲ ನೀಟಾಗಿ ಬೆಂದ್ ಬರ್ಬೇಕಂತಂದ್ರೆ ಸ್ವಲ್ಪ ನೀರನ್ನ ಹಾಕ್ಬೇಕು ಇದಕ್ಕೆ. ಇವಾಗ ನಾನು ಇದ್ರ ಜೊತೆನಲ್ಲಿ ಈ ಖಾರ ಪೌಡರ್ ಮತ್ತೆ ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರಿಸ್ತಾ ಇದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಟೀ ಕುಡಿಯುವಂತಹ ಕಪ್ಪಲ್ಲಿ ಒಂದ್ ಕಪ್ನಷ್ಟು ನೀರನ್ನ ಹಾಕ್ಬಿಟ್ಟು ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಎಲ್ಲ ನೀಟಾಗಿ ಬೇಯ್ಲಿ ಅನ್ನೋಗೋಸ್ಕರ ಅಷ್ಟೇನೆ, ಇನ್ನೇನಿಲ್ಲ. ಉಪ್ಪೆಲ್ಲ ಹಾಕಿರೋದ್ರಿಂದ ಬೇಗನೆ ಬೆಂದ್ ಬರ್ತದೆ. ಇವಾಗ ನಾನು ಒಮ್ಮೆ ಚೆಕ್ ಮಾಡ್ಕೊಂಡೆ ಆಲೂಗಡ್ಡೆ ಎಲ್ಲ ಬೆಂದಿದ್ಯೋ ಇಲ್ವೋ ಅಂತ. ಇವಾಗ ಟೊಮೆಟೊ ಸೇರಿಸ್ತಾ ಇದ್ದೀನಿ. ಟೊಮೆಟೊ ಬೇಗನೆ ಬೆಂದ್ ಬರ್ತದೆ. ಇನ್ನ ಒಂದ್ ಎರಡ್ ನಿಮಿಷ ನಾನು ಬೇಯಿಸ್ಕೊಳ್ತೀನಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದ್ ಬರ್ಲಿ ಅನ್ನೋಗೋಸ್ಕರ ಒಂದು ಮುಚ್ಚಳನ ಮುಚ್ಚಿಬಿಟ್ಟಿಟ್ಟಿದ್ದೆ. ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿತ್ತು. ಇವಾಗ ನಾನು ರುಬ್ಬಿದಂತಹ ಮಸಾಲೆನ ಸೇರಿಸ್ತಾ ಇದ್ದೀನಿ. ಈ ಹಸಿ ಬಟಾಣಿ ಜಾಸ್ತಿ ಇದೆ ಅಂತಂದ್ರೆ ಜಾಸ್ತಿ ಕೂಡ ಹಾಕಿ ಮಾಡ್ಕೊಳ್ಬಹುದು, ಇನ್ನ ಟೇಸ್ಟಿ ಆಗಿರ್ತದೆ. ನಾನು ರುಬ್ಬಿದಂತಹ ಮಸಾಲೆ ಕೂಡ ಸೇರಿಸಿದೀನಿ. ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ನೀರನ್ನ ಸೇರಿಸ್ಕೊಳ್ಳಿ. ಈ ಗೋಡಂಬಿ ಮತ್ತೆ ಗಸಗಸೆ ಎಲ್ಲ ಹಾಕಿರೋದ್ರಿಂದ ಗ್ರೇವಿ ಗಟ್ಟಿ ಆಗ್ತಾ ಬರ್ತದೆ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತೆ ಪುದೀನಾ ಸೊಪ್ಪಿದ್ರೆ ಕಟ್ ಮಾಡ್ಬಿಟ್ಟು ಸೇರಿಸ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರ್ತದೆ. ಪುದೀನಾ ಸೊಪ್ಪು ಇರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ನಾನು ಕೊತ್ತಂಬರಿ ಸೊಪ್ಪು ಮಾತ್ರ ಹಾಕಿದೀನಿ. ಇನ್ನ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೆ. ಇವಾಗ ಚೆನ್ನಾಗಿ ಇದನ್ನ ಕುದಿಸ್ಕೊಳ್ತೀನಿ, ಇಷ್ಟೇನೆ. ಈ ಮದ್ವೆ ಮನೆಗಳಲ್ಲೆಲ್ಲ ಗೀ ರೈಸ್ ಜೊತೆ ತಿಂತೀರಿ ಅಲ್ವಾ, ಅದೇ ತರ ಸ್ಮೆಲ್ ಬರ್ತಾ ಇತ್ತು ಇವತ್ತು. ನನ್ಗೆ ತುಂಬಾ ಟೇಸ್ಟಿ ಆಗಿ ಬಂದಿತ್ತು. ಆ, ಇಷ್ಟೇನೆ ಸಿಂಪಲ್ ರೆಸಿಪಿ. ಚಪಾತಿ, ದೋಸೆ, ಈ ಪೂರಿ ಜೊತೆ ಎಲ್ಲ ಮಾಡ್ಕೊಂಡ್ ತಿಂದ್ರೆ ಚೆನ್ನಾಗಿರ್ತದೆ. ನಾನು ಯಾರಂ ಕಡೆ ಹೋಗಿ ಬರ್ಬೇಕು ಅಂತ ಹೊರಟಿದ್ದೆ. ನನ್ಗೆ ಸ್ವಲ್ಪ ಚಿಕ್ಕ ಪುಟ್ಟ ಎಲ್ಲ ಗ್ರಾಸರೀಸ್ ಬೇಕಾಗಿತ್ತು, ಹಾಗಾಗಿ ಅಲ್ಲಿಂದ ನನ್ಗೆ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೂ ಕೂಡ ಹೋಗ್ಲಿಕ್ಕಿತ್ತು. ನಮ್ಮನೆಯವ್ರ ಜೊತೆ ಮಾತಾಡ್ಕೊಂಡು ಬಂದೆ ನಾನು ಎ ಆರ್ ಎಂಗೆ. ಇವತ್ತು ಟೂ ವೀಲರ್ ಅಲ್ಲೇ ಬಂದಿದ್ವಿ, ಮತ್ತೆ ಗಾ ಕಾರನ್ನ ತಂದ್ರೆ ಪಾರ್ಕಿಂಗ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು. ನನ್ಗೆ ಲೈಸಾಲು, ಪಾತ್ರೆ ಸೋಪು, ಬಟ್ಟೆ ಸೋಪು, ವಿಮ್ ಜೆಲ್ಲು, ರಿನ್ ಪೌಡ್ರು ಇವೆಲ್ಲ ಬೇಕಾಗಿತ್ತು, ಖರೀದಿ ಮಾಡ್ತಾ ಇದ್ದೆ. ಹಾಗೆ ವೀವರ್ಸ್ ಒಬ್ರು ಇಲ್ಲಿ ನನ್ಗೆ ಮಾತಾಡ್ಸಿದ್ರು ಕೂಡ. ನಮ್ಮನೆಯವ್ರು ನನ್ಗೆ ಗಡ್ಬಿಡಿ ಮಾಡ್ತಾ ಇದ್ರು. ನನ್ಗೆ ಏನ್ ಮಾತಾಡ್ಬೇಕು ಅಂತಾನು ಗೊತ್ತಾಗ್ಲಿಲ್ಲ ಇವತ್ತಿನ ದಿನ. ಬೇಗ ಬೇಗ ಖರೀದಿ ಮಾಡು, ಬೇಗ ಬೇಗ ಖರೀದಿ ಮಾಡು ಅಂತ ಹೇಳ್ತಾನೆ ಇದ್ರು ಇವ್ರು. ಇವರಿಗೂ ಕೂಡ ಸ್ವಲ್ಪ ಅರ್ಜೆಂಟ್ ಇತ್ತು ಶಾಪಿಗೆ ಹೋಗ್ಲಿಕ್ಕೆ. ನನ್ಗೇನಂತಂದ್ರೆ ಎ ಆರ್ ಎಮ್ಗೆ ಬಂದ್ರೆ ಗಡ್ಬಿಡಿ ಎಲ್ಲ ಮಾಡ್ಬಾರ್ದು. ನನ್ ನಾನು ನೋಡಿ ನೋಡಿ ಖರೀದಿ ಮಾಡ್ತೀನಿ, ಏನ್ ಬೇಕು ಏನ್ ಬೇಡ, ಯಾವ್ದಕ್ಕೆ ಎಷ್ಟ್ ರೇಟ್ ಇದೆ ಅಂತೆಲ್ಲ <laughs> ನೋಡ್ಬಿಟ್ಟು ಖರೀದಿ ಮಾಡ್ತೀನಿ. ಇಲ್ಲಿ ಒಂದು ಡ್ರೈ ಫ್ರೂಟ್ಸ್ದು ಬಾಕ್ಸ್ ಇತ್ತು ಆಯ್ತಾ, ಅದಕ್ಕೆ ತ್ರೀ ಹಂಡ್ರೆಡ್ ರುಪೀಸ್ ಏನೋ ಇತ್ತು. ಇನ್ನ ಇದ್ ಬಂದು ಕಿವಿ ಫ್ರೂಟ್ಸು, ಇದನ್ನ ಕಟ್ ಮಾಡಿ ಸ್ಲೈಸ್ ಮಾಡಿ ಬಿಸಿಲಲ್ಲಿ ಒಣಗ್ಸಿದ್ದೋ ಏನೋ ಗೊತ್ತಿಲ್ಲ, ಪ್ಯಾಕೆಟ್ ಆಗಿ ಬಂದಿತ್ತು. ಅದ್ರದ್ದು ರೇಟ್ ನೋಡ್ಬಿಟ್ಟು ಇಟ್ಟೆ ಅಷ್ಟೇನೆ, ನಾನು ಖರೀದಿ ಮಾಡ್ಲಿಲ್ಲ. ಹಾಗೆ ಉಪ್ಪಿನಕಾಯಿ ಬೇಕಾಗಿತ್ತು ನನ್ಗೆ. ಇನ್ನ ಇಲ್ಲಿ ಉದ್ಬತ್ತಿ ದೇವ್ರಿಗೆ ಧೂಪ ಎಲ್ಲ ಬೇಕಾಗಿತ್ತು, ಅದನ್ನೆಲ್ಲ ನೋಡ್ತಾ ಇದ್ದೆ, ತಗೊಂಡಿದ್ದು ಕೂಡ ಆಯ್ತು. ಹಾಗೆ ಸಕ್ಕರೆ, ಇನ್ನ ಬೆಲ್ಲ, ಬೆಲ್ಲದ ಅಚ್ಚು, ಹೆಸರು ಬೇಳೆ ಇವೆಲ್ಲ ಬೇಕಿತ್ತು. ಇವತ್ತು ಸುಮಾರಷ್ಟು ಖರೀದಿ ಆಯ್ತು ಯಾರಮ್ಮಲ್ಲಿ. ತುಂಬಾ ದಿನಗಳೇ ಆಗ್ಬಿಟ್ಟಿತ್ತು ನಾನು ಯಾರಮ್ಗೆ ಬರ್ದೇನೆ. ನನ್ಗೆ ಇಲ್ಲಿ ಬಂದ್ರೆ ಏನೋ ಒಂಥರ ಖುಷಿ ಅನ್ ಅಂದ್ರೆ ಯಾವ್ದಕ್ಕೆ ಎಷ್ಟೆಲ್ಲ ರೇಟ್ ಇದೆ ಅಂತ ನೋಡ್ಬಿಟ್ಟು ನೋಡ್ಬಿಟ್ಟು ಖರೀದಿ ಮಾಡೋದು. ಹಾಗೆ ರಾಗಿ ಹಿಟ್ಟು ಕೂಡ ತಗೊಂಡೆ. ಸುಮಾರಷ್ಟು ಖರೀದಿ ಆಯ್ತು. ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಸೀದಾ ಪುರೋಹಿತ್ ಫ್ಯಾನ್ಸಿ ಸ್ಟೋರಿಗೆ ಬಂದೆ ನಾನು. ಇದ್ ಬಂದು ರಾಮ್ ಮಂದಿರ್ ಪಕ್ಕ ಇದೆ ಆಯ್ತಾ. ತುಂಬಾ ಚೆನ್ನಾಗಿರುವಂತಹ ಐಟಮ್ಸ್ ಅನ್ನ ಹಾಕ್ತಾರೆ ಇವ್ರು ಬಂದು. ಈ ಬ್ಲೌಸಿಗೆ ಈ ಲೇಸು ಇಂಥದ್ದೆಲ್ಲಾನು ಎಲ್ಲಾ ಸಿಗ್ತದೆ ಈ ಅಂಗಡಿನಲ್ಲಿ ಪ್ರತಿಯೊಂದೂನು.
ಯಾವ್ದು ಇದೇ ಇರ್ಲಿ ಅಲ್ಲ.
ಹಾ.
ಚೇಂಜ್ ಆಗೋ ಟೈಮಲ್ಲಿ ಅವ್ರು ಚೇಂಜ್ ಮಾಡಿಸ್ರು. ಹಿಂದೆ ಕೊಟ್ಟ ದಾರ ಅಲ್ಲ, ರೆಡಿಮೇಡ್ ಮೀಟರ್ ಲೆಕ್ಕ.
ಮೀಟರ್ ಲೆಕ್ಕ ಬೇಡ, ಒಂದ್ ಬ್ಲೌಸ್ ಸಾಕು. ಒಂದ್ ಬ್ಲೌಸ್ ಎಷ್ಟು ಬೇಕು? ಡೈಲಿ ಹಾಕೊಳ್ಳೋಕೆ ಟಿಕ್ಲಿ ಇಲ್ಲ ಬೇಕು. ಈಗೇನಾರು ನನ್ ಮಗನಿಲ್ಲೆಲ್ಲ ಕರ್ಕೊ ಬಂದ್ರೆ ಅಯ್ಯಯ್ಯೋ ಇದೆಲ್ಲ ಕ್ಯಾಚ್ ಹಾಕ್ಬಿಡ್ತಾನ ಗಾಡಿ ಎಲ್ಲ.
ಈಗೆಲ್ಲ ಪಟ್ಟ ಕಾಣ್ತದೆ, ಈಗೆಲ್ಲ ಪಟ್ಟ ಕಾಣೋ. ಎಲ್ಲ ಗೋಲ್ಡ್ ಬೇಕಾದ್ರೆ ಮೀಟರ್ ಕೊಡು.
ಗೋಲ್ಡೆ ಕೊಡಿ, ಇದೆಲ್ಲ ಬೇಡ. ರಂಗಿಲ್ಲ ಅಲ್ಲ, ಸರಿ ಆಗ್ಲಿಲ್ರಿ. ಆ ರಂಗಿಲೆಲ್ಲ ಹಾಕೋಣ ಎಲ್ಲೂ ಹೋಗ್ಲಿ.
ಒಂದ್ ಮೀಟರ್ ಸಾಕಲ್ರಿ?
ಹಾ ಇದೇ.
ಒಂದ್ ಸಾಕು ಹೇಳ್ಕೊಡ್ಲ.
ತಡೀರಿ ತಡೀರಿ. ಹಾ ಹಾ ಸಾಕು.
ಬೇಕು.
ತುಂಬಾ ಬಾರಿ ಇವ್ರ ಶಾಪ್ ವಿಡಿಯೋ ಮಾಡಿದೀನಿ ನಾನು. ಅವ್ರಿಗೇನೋ ಒಂಥರ ಖುಷಿ. ಯಾವಾಗ್ಲೂ ನಾನು ಹೋದಾಗ ಹೇಳ್ತಿರ್ತಾರೆ ನಮ್ಮ ಮನೆಯವ್ರ ಹತ್ರ, ನೋಡಿ ಈ ಬಾರಿ ಎಷ್ಟೆಲ್ಲ ಚೇಂಜಸ್ ಮಾಡಿದೀನಿ, ಒಂದ್ ವಿಡಿಯೋ ಮಾಡ್ಕೊಳ್ಳಿ ಅಂತ. ಈ ಬಾರಿ ಕೂಡ ತುಂಬಾ ಚೇಂಜಸ್ ಮಾಡಿದ್ರು. ಹಾಗೆ ಒಂದು ಶಿವಂದು ಏನ್ ಹೇಳ್ತಾರೆ ಮೂರ್ತಿ ತಂದಿಟ್ಟಿದ್ರು. ಈ ಬುದ್ಧಂದೆಲ್ಲ ಸ್ಟ್ಯಾಚು ಬರ್ತದಲ್ವಾ, ಅದೇ ತರ ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಅವ್ರ ಶಾಪಲ್ಲೇ ಇಟ್ಕೊಳ್ಳೋದಕ್ ತಂದಿದ್ದು ಅಥವಾ ಮಾರಾಟಕ್ಕೆ ಇಟ್ಟಿದ್ರು ಗೊತ್ತಾಗ್ಲಿಲ್ಲ ನನ್ಗೆ, ಅದೊಂದ್ ಕೇಳಿ ತಿಳ್ಕೊಳ್ಳಿಲ್ಲ. ಹಾಗೆ ನನ್ಗೆ ಬೇಕಾಗಿರೋದೆಲ್ಲ ಖರೀದಿ ಮಾಡ್ದೆ. ನನ್ಗೆ ಬಿಂದಿ ಎಲ್ಲ ಬೇಕಾಗಿತ್ತು. ಬಿಂದಿ, ಸೀರೆಗೆ ಫಾಲು, ಹಾಗೆ ಒಂದು ಬ್ಲೌಸಿಗೆ ದಾರ ಬೇಕಿತ್ತು. ಎಲ್ಲ ತಗೊಂಡು ಬಂದಿದ್ದಾಯ್ತು ನಾನು. ಮತ್ತೆಲ್ಲೂ ಕೂಡ ಹೋಗ್ಲಿಲ್ಲ. ಇವತ್ತಿನ ಖರೀದಿ ಇಷ್ಟೇನೆ. ಇನ್ನ ಇತ್ತು ಖರೀದಿ, ನಮ್ಮನೆಯವ್ರು ಕರ್ಕೊಂಡು ಹೋದ್ರೆ <laughs> ನಾನ್ ತರ್ತೀನಿ ಬಿಡು ಅಂತ ಹೇಳಿದ್ರು. ಶನಿವಾರದ ದಿನ ಸ್ವಲ್ಪ ಪಾತ್ರೆ ಅಂಗಡಿಗೆಲ್ಲ ಹೋಗ್ಬೇಕಾಗಿತ್ತು. ಸೀದಾ ಮನೆಗ್ ಬಂದೆ ನಾನು.
ಪಾಪು ಊಟ ಉಟ್ಕೊಬತ್ತಾರೆ.
ಹಂಗೆಲ್ಲ ಮಾಡ್ರೆ ಪಾಪು.
ಸಂಜೆ ಮನೆ ಹತ್ರ ಮಂಗ ಬಂದಿತ್ತು ಆಯ್ತಾ. ಪಕ್ಕದ ಮನೆ ಕಾಂಪೌಂಡ್ ಅಲ್ಲಿ ಒಂದು ಸೀತಾಫಲ ಮರ ಇದೆ, ಆ ಹಣ್ಣನ್ನ ತಿಂತಾ ಕುತ್ಕೊಂಡಿತ್ತು. ನಾನು ಪಾಪು ಇಬ್ರುನು ನೋಡ್ತಾ ಇದ್ವಿ. ನನ್ ಮಗ ಅಲ್ಲೇ ಪ್ಲಾನ್ ಮಾಡ್ತಾ ಇದ್ದ, ಚಿಕ್ಕಮ್ಮನ ಹೊರಗಾಕ್ಬಿಟ್ಟು ಇವಾಗ ಬಾಗ್ಲ ಹಾಕ್ಬೇಕು ಅಂತ ತಮಾಷೆಗೆ ಹೇಳ್ತಾ ಇದ್ದಿದ್ದಾಗಿತ್ತು. ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.